ಎಲ್ಲರಿಗೂ ಪ್ರೈಸ್ the lord. ನನ್ನ ಪ್ರೀತಿಯ ದೈವವಿಶ್ವಾಸಿ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು Calvary vagdhanna ಪರವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ಹೃದಯ ಪೂರ್ವಕವಾಗಿ ನಿಮ್ಮನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮುಖಾಂತರವಾಗಿ ನಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಧರ್ಮೋಪದೇಶ ಕಾಂಡ 15ನೇ ಅಧ್ಯಾಯ 10ನೇ ವಚನ 2ನೇ ಮಾತಾಗಿರುತ್ತೆ ಪ್ರಿಯರೇ. ನಿಮ್ಮ ದೇವರಾದ ಯೆಹೋವನು ನಿಮ್ಮ ಎಲ್ಲಾ ಕೆಲಸಗಳಲ್ಲಿಯೂ ಪ್ರಯತ್ನಗಳಲ್ಲಿಯೂ ನಿಮ್ಮನ್ನು ಅಭಿವೃದ್ಧಿಪಡಿಸುವನು. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರಿ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಪ್ರಿಯರೇ, ಇಲ್ಲಿ ಇಸ್ರಾಯೇಲ್ ಜನರಿಗೆ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡಿದಂತ ದೇವರು ಈ ಮುಂಜಾನೆ ಸಮಯದಲ್ಲಿ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಏನಂತಂದ್ರೆ, ನಿಮ್ಮ ದೇವರಾದ ಯೆಹೋವನು ನಿಮ್ಮ ಎಲ್ಲಾ ಕೆಲಸಗಳಲ್ಲಿಯೂ ಪ್ರಯತ್ನಗಳಲ್ಲಿಯೂ ನಿಮ್ಮನ್ನು ಸಫಲಪಡಿಸುವಂತ ದೇವರು ಎಂಬುದಾಗಿ ಮೋಶೆ ತನ್ನ ಜನರಿಗೆ ಹೇಳ್ತಿದ್ದಾರೆ. ನೀವು ನಿಮ್ಮ ದೇವರಾದ ಯೆಹೋವನ ಮಾತುಗಳನ್ನು ಶ್ರದ್ಧೆಯಿಂದ ಕೇಳಿ ಅದರಂತೆ ನಡೆದರೆ ನೀವು ಮಾಡುವ ಎಲ್ಲಾ ಕೆಲಸಗಳಲ್ಲಿಯೂ ನಿಮ್ಮ ಪ್ರಯತ್ನಗಳಲ್ಲಿಯೂ ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಅಭಿವೃದ್ಧಿಪಡಿಸ್ತಾರೆ ಎಂಬುದಾಗಿ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನಾವು ನೀವು ದೇವರ ಆಜ್ಞೆಗಳನ್ನು ಅನುಸರಿಸಿ ನಡೆಯುವಂತರಾಗಿದ್ದು ಆತನ ವಾಕ್ಯಗಳು ಕೈಕೊಂಡು ನಡೆಯುವಂತರಾಗಿದ್ದಾಗ ದೇವರು ನಮ್ಮ ನಿಮ್ಮ ಕುಟುಂಬದಲ್ಲಿ ಮಾಡುವಂತ ಅಭಿವೃದ್ಧಿಯು ಮಾಡುವಂತ ಆಶೀರ್ವಾದವು ನಮ್ಮ ಕಣ್ಣಾರೆ ನಾವು ನೋಡುವಂತರಾಗಿದ್ದೀವಿ ಪ್ರಿಯರೇ. ನಮ್ಮ ನಿಮ್ಮ ಕೆಲಸಗಳಲ್ಲಿಯೂ ಆತನು ನಮ್ಮ ಪ್ರಯತ್ನಗಳಲ್ಲಿಯೂ ಆತನು ಏನ್ ಮಾಡ್ತಾರಂತೆ, ಅಭಿವೃದ್ಧಿ ಪಡಿಸುವನು. ಆಮೇನ್. ನಾವು ಏನಾದ್ರೂ ಕೈ ಹಾಕಿರೋ ಕೆಲಸಗಳು ಯಾವ್ಯಾವ ಆಗಿರ್ಬೋದು, ಬಿಸ್ನೆಸ್, ಮನೆ ಕೆಲಸ, ಕೋರ್ಟ್ ಕೇಸ್ ವಿಷಯ, ನಾವು ಯಾವುದಾದ್ರೂ ಕೆಲಸಗಳಿಗೆ ಆಗ್ಬೇಕೆಂಬುದಾಗಿ ನಂಬಿಕೆ ವಿಶ್ವಾಸ ಇಟ್ಟು ದೇವ್ರ ಮೇಲೆ ಆಧಾರ ಇಟ್ಟು ನಾವು ಅನ್ಕೊಳ್ತೇವೋ, ದೇವರು ನಮ್ಮೆಲ್ಲಾ ಕೆಲಸಗಳಲ್ಲಿಯೂ ಆಶೀರ್ವದಿಸಿ ನಮ್ಮ ಪ್ರಯತ್ನಗಳು ಯಾವ್ಯಾವ ರೀತಿಯಾಗಿರುತ್ತೆ ಅಂದ್ರೆ, ನಾವು ಮನೆ ಕಟ್ಕೊಳ್ಬೇಕು ಅನ್ಕೊಳ್ತೇವೆ, ಆದ್ರೆ ಕಟ್ಟಲ್ದಂಥ ಪರಿಸ್ಥಿತಿ, ಸಾಲ ಸಮಸ್ಯೆದಲ್ಲಿ ನಾವು ಅದೇ ರೀತಿಯಾಗಿ ನಮ್ಮ ಕೆಲಸಗಳು ನಿಂತೋಗಿರುವಂಥದ್ದಾಗಿದೆ ಆಗಿರುತ್ತೆ ಪ್ರಿಯರೇ. ಆದ್ರೆ ಈ ಮುಂಜಾನೆ ಸಮಯದಲ್ಲಿ ಅಂತ ಮನೆ ಕೆಲಸ ಆಗ್ಲಿ, ಕುಟುಂಬ ವಿಷಯ ಆಗ್ಲಿ, ಆರ್ಥಿಕ ವಿಷಯಗಳಾಗ್ಲಿ, ಅನೇಕ ಬಿಸ್ನೆಸ್ ವಿಷಯಗಳಾಗ್ಲಿ, ಆದ್ರೆ ದೇವರು ಈ ಮುಂಜಾನೆ ಸಮಯದಲ್ಲಿ ನಮ್ಮನ್ನು ನಿಮ್ಮನ್ನು ಅದ್ಭುತ ರೀತಿಯಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ನಮ್ಮ ಕೆಲಸಗಳು ಯಾವ್ಯಾವ ಆಗಿರ್ಲಿ, ನಮ್ಮ ಪ್ರಯತ್ನಗಳು ಯಾವ್ಯಾವ ಆಗಿರ್ಲಿ ಪ್ರಿಯರೇ, ದೇವರು ಅವುಗಳಲ್ಲಿ ಅಭಿವೃದ್ಧಿ ಪಡಿಸುವಂತ ದೇವರು ಪ್ರಿಯರೇ. ಆಮೇನ್. ಇಷ್ಟು ದಿನಮಾನಗಳೇ ಯಾವುದಾದ್ರು ಕೈ ಹಾಕಿರೋ ಕೆಲಸಗಳು ಆಗಲ್ಲಂತ ಸ್ಥಿತಿಯಲ್ಲಿ ದುಃಖಿಸ್ತಾ ಇದ್ದಿರ್ಬೋದು, ಭಯ ಪಡ್ತಾ ಇದ್ದಿರ್ಬೋದು ಪ್ರಿಯರೇ.
ನಾವೆಷ್ಟು ಶ್ರಮ ಪಡ್ತಾ ಇದ್ದೀವಿ, ಎಷ್ಟು ನಮ್ಮ ಮನೆ ಕಟ್ಕೊಳ್ಬೇಕು ಅನ್ಕೊಳ್ತಿದ್ರು, ಆಗಲ್ಲಂತ ಸ್ಥಿತಿಯಲ್ಲಿದೆ. ಅದನ್ನು ಏನಾದ್ರೂ ಕೈ ಹಾಕಿರೋ ಕೆಲಸಗಳೇ ಅದು ಆಶೀರ್ವಾದಕರವಾಗಿ ಇಲ್ಲಂತ ಸ್ಥಿತಿಯಲ್ಲಿ ಇದೆ ಅಂತ ಹೇಳಿ ಭಯ ಪಡ್ತಿದ್ರು. ಆದ್ರೆ ದೇವರು ಈ ಕೆಲಸದಲ್ಲಿ ನಮಗೆ ಸಮೃದ್ಧಿ ಪಡಿಸ್ತಾ ಇಲ್ಲ, ನಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸ್ತಾ ಇಲ್ಲ. ನಮ್ಮ ಕೆಲಸಗಳಲ್ಲಿ ನಾವು ಏನಾದ್ರೂ ಮಾಡ್ತಿದ್ದ ಕೆಲಸಗಳು ಆಗಲ್ಲಂತ ಪರಿಸ್ಥಿತಿಯಲ್ಲಿ ಇದ್ದೇವೆ ಎಂಬುದಾಗಿ ನೀವು ಚಿಂತಿಸ್ತಾ ಇದ್ರೆ ಪ್ರಿಯರೇ. ಆದ್ರೆ ಭಯ ಪಡಬೇಡ್ರಿ. ಈ ಮುಂಜಾನೆ ಸಮಯದಲ್ಲಿ ದೇವ್ರು ಹೇಳ್ತಿದ್ದಾರೆ, ನಮ್ಮ ನಿಮ್ಮ ಕೆಲಸಗಳಲ್ಲಿಯೂ ಪ್ರಯತ್ನಗಳಲ್ಲಿಯೂ ಆತನ ಏನ್ ಮಾಡ್ತಾರಂತೆ, ಅಭಿವೃದ್ಧಿ ಪಡಿಸ್ತಾರಂತೆ ಪ್ರಿಯರೇ. ಆಮೇನ್. ನಾವು ಮಾಡುವ ಚಿಕ್ಕ ಕೆಲಸನೇ ಆಗಿರ್ಬೋದು, ಆದ್ರೆ ದೇವರು ನಮ್ಮ ಕುಟುಂಬದಲ್ಲಿ ಅದು ಸಮೃದ್ಧಿಯಾಗಿ ಆಶೀರ್ವಾದಕರವಾಗಿ ನಾವು ಜೀವಿಸುವಂತೆ ದೇವರು ಕೃಪೆ ಮಾಡ್ತಾರೆ ಪ್ರಿಯರೇ. ಈ ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರು ಪ್ರಿಯರೇ. ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಡ್ರಿ. ದೇವರು ನಮ್ಮ ನಿಮ್ಮ ಕೆಲಸಗಳು, ನಮ್ಮ ಪ್ರಯತ್ನಗಳೆಲ್ಲ ಆತನು ಆಶೀರ್ವದಿಸುವಂತ ದೇವರು ಪ್ರಿಯರೇ. ಆತನ ಮಾರ್ಗದಲ್ಲಿ ನಾವು ನಡೆಯುವಂತರಾಗಿರ್ಬೇಕು. ದಾವಿದ್ ಭಕ್ತರು ಹೇಳ್ತಾ ಇದ್ದಾರೆ, ಯಾರಾದ್ರೂ ದೇವರ ಚಿತ್ತಾನುಸಾರವಾಗಿ ನಡೀತರೋ ಅವನ ಜೀವನ ಹೇಗಿರುತ್ತಂತೆ, ಅವನು ನೀರಿನ ಕಾಲುವೆಯಲ್ಲಿ ಬೆಳೆದಿರುವ ಒಂದು ಸಸ್ಯ ಯಾವ ರೀತಿ ಹಸಿರಾಗಿರುತ್ತೋ ಆ ರೀತಿಯಾಗಿ ಒಂದು ಜೀವನನು ಆಶೀರ್ವಾದವಾಗಿ ಸಮೃದ್ಧಿಯಾಗಿ ಜೀವಿಸುವಂತದಾಗಿದೆ ಎಂಬುದಾಗಿ. ಪ್ರಿಯರೇ, ನಮ್ಮ ಕೆಲಸಗಳು, ನಮ್ಮ ಪ್ರಯತ್ನಗಳು ಮಾಡುವಂತ ಪ್ರತಿ ವಿಷಯದಲ್ಲಿ ದೇವರು ನಮ್ಮೊಟ್ಟಿಗಿರ್ಬೇಕು. ದೇವರು ನಮ್ಮ ಆಲೋಚನೆಗಳು, ನಮ್ಮ ಪ್ರಯತ್ನಗಳು, ನಮ್ಮ ಕೆಲಸಗಳು ಎಲ್ಲವನ್ನು ದೇವ್ರು ಏನ್ ಮಾಡ್ತಾರಂತೆ, ಸಮೃದ್ಧಿ ಪಡಿಸ್ತಾರಂತೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನವನ್ನು ಮಾಡಿದಂತ ದೇವರು, ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವದಿಸುವಂತ ದೇವರಾಗಿದ್ದಾರೆ ಪ್ರಿಯರೇ. ದೇವರು ಇಸ್ರಾಯೇಲ್ ಜನರ ಜೊತೆಲಿದ್ದು ಅವ್ರು ಮಾಡುವ ಕೆಲಸ ಕಾರ್ಯದಲ್ಲಿ ದೇವರು ಅಭಿವೃದ್ಧಿ ಪಡಿಸಿದಂತ ದೇವರು ಈ ಮುಂಜಾನೆ ಸಮಯದಲ್ಲಿ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಎಲ್ಲಾ ವಿಷಯದಲ್ಲಿ ದೇವರು ನಮ್ಮನ್ನು ಅಭಿವೃದ್ಧಿ ಪಡಿಸುವಂತರಾಗಿದ್ದಾರೆ ಪ್ರಿಯ. ಎಷ್ಟು ಸಂತೋಷವುಳ್ಳ ವಾಗ್ದಾನ ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮೊಟ್ಟಿಗೆ ಮಾಡಿ ಆತನು ವಾಗ್ದಾನ ಮುಖಾಂತರವಾಗಿ ಮಾತಾಡಿದ್ದಾರೆ. ದೇವ್ರ ನಾಮ ಸ್ತೋತ್ರವಾಗಲಿ. ಎಲ್ಲರ ಕಣ್ಗಳು ಮುಚ್ಕೊಳ್ಳಿ, ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ. ಸಯಾ ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ಕೇಳ್ತಾರಪ್ಪ, ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ಅಪ್ಪ ಅದ್ಭುತ ರೀತಿಯಾಗಿ ಪ್ರಭು ಆಶೀರ್ವದಿಸುವಂತ ದೇವರಪ್ಪ ತಂದೆ. ದೇವರು ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ಯಾವ ವಿಷಯದಲ್ಲಿ ಕಣ್ಣೀರಿಡ್ತಿದ್ರು, ದುಃಖಿಸ್ತಿದ್ರು, ಭಯ ಪಡ್ತಿದ್ರು, ಯಾವ ಎಲ್ಲ ವಿಷಯ ನಮ್ಮ ಜೀವನ ನಾಶವಾಗಿದೆ, ಇಷ್ಟೇ ನಮ್ಮ ಜೀವನದಲ್ಲಿ ಭಯ ಪಡ್ತಿದ್ರು ಪ್ರಭಾ. ಈ ಮುಂಜಾನೆ ಸಮಯ ವಾಗ್ದಾನ ಮುಖಾಂತರವಾಗಿ ಮಾತಾಡಿದ್ರು ಪ್ರಭಾ. ನಮ್ಮ ತಂದೆಯ ದೇವರು ನಮ್ಮ ಕೆಲಸಗಳಲ್ಲಿಯೂ ನಮ್ಮ ಪ್ರಯತ್ನಗಳಲ್ಲಿಯೂ ಆತ ನಮ್ಮನ್ನು ಆಶೀರ್ವದಿಸುವಂತ ದೇವರು, ನಮ್ಮನ್ನು ಅಭಿವೃದ್ಧಿ ಪಡಿಸುವಂತ ದೇವರ ಎಂಬುದಾಗಿ ಎಷ್ಟು ಜನ ನಂಬಿಕೆ ವಿಶ್ವಾಸದಿಂದ ಮುಂಜಾನೆ ಸಮಯ ಪ್ರಾರ್ಥನೆ ಮಾಡ್ಕೊಳ್ತಿದ್ರು ಪ್ರಭಾ. ಈ ಮುಂಜಾನೆ ಸಮಯ ವಾಗ್ದಾನ ಅವರ ಜೀವಿತದಲ್ಲಿ ಎಲ್ಲವನ್ನು ನೆರವೇರುವಂತವಾಗಿದೆ ಪ್ರಭಾ. ಅವರ ಕುಟುಂಬ ವಿಷಯ, ಆರ್ಥಿಕ ವಿಷಯಗಳು, ಕುಟುಂಬ ಸಮಸ್ಯೆಗಳು, ಸಾಲ ಹಿಂಸೆಗಳು, ಪ್ರತಿ ವಿಷಯದಲ್ಲಿ ಪ್ರಭಾ ಅವ್ರ ಭಯವನ್ನು ತೆಗೆದು ಈ ಮುಂಜಾನೆ ಸಮಯ ಅವ್ರ ಕೈ ಹಾಕಿರೋ ಕೆಲಸಗಳಲ್ಲಿಯೂ ಅವರ ಪ್ರಯತ್ನಗಳಲ್ಲಿಯೂ ತಂದೆ ನೀವು ಅಭಿವೃದ್ಧಿ ಪಡಿಸುವೇನೆ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನವು ಎಲ್ಲರ ಜೀವಿತದಲ್ಲಿ ತಂದೆ ಆಶೀರ್ವಾದಕರವಾಗಿ ಹೊಂದುವಂತೆ ನೀನು ಕೃಪೆ ಮಾಡ್ತಾ ಇದೆಯಪ್ಪ, ಸ್ತೋತ್ರ. ತಂದೆ ದೇವರು ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸಿದರು ಪ್ರಭಾ, ಯಾವ ವಿಷಯದಲ್ಲಿ ತಂದೆ ದುಃಖಿಸಿದರು ಪ್ರಭಾ, ಅವು ಎಲ್ಲ ವಿಷಯಗಳಿಂದ ಪ್ರಭಾ ಬಿಡುಗಡೆ ಮಾಡಿ ಅವ್ರ ಜೀವಿತದಲ್ಲಿ ಶಾಂತಿ, ಸಮಾಧಾನ, ಸಮೃದ್ಧಿ ಜೀವನದಿಂದ ನಡೆಯುವಂತೆ ಕೃಪೆ ಮಾಡು ಪ್ರಭಾ. ಮತ್ತು ಈ ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ಈ ವಾಗ್ದಾನ ಕೇಳ್ತಿದ್ರು ಪ್ರಭಾ, ಈ ವಾಗ್ದಾನ ಅವರ ಜೀವಿತದಲ್ಲಿ ಅವ್ರು ಮಾಡುವ ಪ್ರತಿ ವಿಷಯಗಳಲ್ಲಿ ತಂದೆ ಅವ್ರು ನಿಮ್ಮ ಮೇಲೆ ಆಧಾರ ಇಟ್ಟು ಅಪ್ಪ ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದೆ ಅವ್ರು ಹೋಗುವಾಗಲೂ ಬರುವಾಗಲೂ ಮಾಡುವ ಕೆಲಸಗಳಲ್ಲಿಯೂ ನೀವು ಅವರೊಟ್ಟಿಗಿದ್ದು ಅವ್ರಿಗೆ ಜಯ ಕೊಟ್ಟು ಅವ್ರಿಗೆ ಬೇಕಾಗಿರೋದೆಲ್ಲವನ್ನು ಒದಗಿಸು ಅಪ್ಪ, ನಿಮಗೆ ಸ್ತೋತ್ರ. ತಂದೆ ದೇವರು ಮುಂಜಾನೆ ಸಮಯ ತಂದೆ ನಮ್ಗೆ ಒಳ್ಳೆ ಸಮಯ ಕೊಟ್ಟಿದ್ದಕ್ಕಾಗಿ ನಾವು ಸ್ತೋತ್ರವಾಗಲಿ ಪ್ರಭಾ. ಈ ಪ್ರಾರ್ಥನೆ ವಿಜ್ಞಾಪನೆಗಳು ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಕೇಳಿದರು ತುಂಬಾ ಸಂತೋಷ. ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ. ಮತ್ತು ಹೊಸೊಬ್ರು ಯಾರಾದರೂ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರು ಪ್ರಿಯರೇ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡ್ತಾರೆ. ವಾಗ್ದಾನವು ನಮ್ಮ ಜೀವಿತದಲ್ಲಿ ಎಲ್ಲವನ್ನು ನೆರವೇರುವಂತವಾಗಿವೆ ಪ್ರಿಯರೇ. ಮತ್ತು ಇನ್ಯಾರಾದರೂ ಪ್ರಾರ್ಥನೆ ರಿಕ್ವೆಸ್ಟ್ಗಳು ತಿಳಿಯಪಡಿಸುವುದಾದರೆ ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರಿಯರೇ. ಆಮೇನ್. ಎಲ್ಲರಿಗೂ God bless.